ತಾಕತ್ತಿದ್ರೆ ನಕಲಿನ ಹಿಡಿದು ಬಿಟ್ಟು ಒಂದು ಕೇಸ್ ಮಾಡೋ ದಮ್ಮಿದ್ರೆ ಅಡ್ಡುಗೋಡೆ ಮೇಲೆ ದೀಪ ಇಡೋದಲ್ಲ. ಇವತ್ತು ಆ ರೀತಿ ನೀವು ಮಾಡಿ ತೋರಿಸಿದ್ರೆ ನಿಜವಾಗಿ ನೀವು ಪತ್ರಕರ್ತ ಸಂಘದವರು ಅಂತ ಈ ವೇದಿಕೆ ಮೂಲಕ ಆ ಕಡೆ ಸಂಘಟನೆಯವರಿಗೆ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನ ಅರ್ಥ ಮಾಡ್ಕೋಬೇಕು ಪತ್ರಕರ್ತರೆ. ನಕಲಿ ಇದ್ದಂತಂದ್ರೆ ಕಾನೂನು ನೋಡ್ಕೊಳ್ತತೆ. ನೀವೇನ್ ಹೇಳೋದು ಸಂಘ, ಯಾಕಂದ್ರೆ ಮೂರು ವರ್ಷದಲ್ಲಿ ನೀವು ಬೆಳಿತೀರ ಅಂತ ಬರೀ ನಿಮ್ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತಂದ್ರೆ ನಾನು ಏನ್ ಮಾಡಕ್ಕಾಗ್ತತೆ ಪರಿಸ್ಥಿತಿ? ಹಂದಿಯಂತೆ ಓಣಿಗೊಂದು, ಓಣಿಗೊಬ್ಬ ಹಂದಿಯಂತೆ ನಿಂದಕರಿದ್ದಾಗ ಮಾತ್ರ ನಾವೇನಾದ್ರೂ ಮಾಡಲು ಸಾಧ್ಯ. ಆ ಕಡೆ ಸಂಘಟನೆ ಒಬ್ಬ ನಿಂದಕ, ಹಂದಿಯಂತೆ ನಿಂದನೆ ಅಂತ ಹೆಂಗ್ ಗೊತ್ತಾಯ್ತಾ? ಸಿರ್ಸಿ ಒಂದು ಕಾರ್ಯಕ್ರಮದಲ್ಲಿ ಹಂದಿಯಂತೆ ನಿಂದನೆ ಮಾಡಿದಾನೆ. ಅದು ನಮ್ಮ ಬೆಳವಣಿಗೆ ಸಾಕ್ಷಿ, ನಮಗೆ ಗೊತ್ತಿಲ್ಲದಂಗೆ ಆ ರೀತಿ ಇವತ್ತು ಕಾನಿಪ ಧ್ವನಿ ಬಂಗ್ಲೆ ಮಲ್ಲಿಕಾರ್ಜುನ ಬೆಳವಣಿಗೆ ನೀವೇ ಕಾರಣ ಅಂತ ನಿಮಗೆ ಹೃದಯಪೂರ್ವಕವಾಗಿ ನಮಸ್ಕಾರ. ಇವತ್ತು ಏನ್ ಹೇಳ್ತೀಯಲ್ಲ ಲೋಕೇಶ್ ಎಂಬ ವ್ಯಕ್ತಿ ಮಹಾಪ್ರಧಾನ ಕಾರ್ಯದರ್ಶಿ, ಏನಪ್ಪ ನಿನ್ನ ಸಾಧನೆ? ಇವತ್ತು ಮಂಗಳಮುಖಿಯರು ಒಂದು ಹೋರಾಟ ಮಾಡ್ದಾನೆ ಅವರಿಗೆ ಬಸ್ ಪಾಸ್ ಕೊಟ್ಟರು ಸರ್ಕಾರ, ಸಂತೋಷ. ಅದ್ರ ಬಗ್ಗೆ ಎರಡನೇ ವಿಚಾರ. ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಅದಕ್ಕೂ ಸಂತೋಷ. ಒಂದು ಸಾವಿರದ ಎಂಟು ನೂರು ಕೋಟಿ ವರ್ಷಕ್ಕೆ ನಮಗ್ ಬೇಕಾಗಿರೋದು ಮೂವತ್ತು ಲಕ್ಷಕ್ಕೆ ನೂರಾರು ಮಾನದಂಡ ಒಂದು ಕಡೆ, ಅದು ಪೂಜೆಗೂ ಬರಲ್ಲ, ತಿನ್ನೋಕ್ಕೂ ಬರಲ್ಲ. ಅಂತ ಒಂದು ಆದೇಶಗಳು ಉದ್ದೇಶಪೂರ್ವಕ ಕೊಡಬಾರದು ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಇದನ್ನ ಕೇಳೋದ ಒಂದು ದಮ್ಮು, ಒಂದು ಪ್ರತಿಭಟಿಸುವಂತ ತಾಕತ್ತು ನಿಮಗಿಲ್ಲಲ್ಲ. ನೂರು ವರ್ಷದ ಇತಿಹಾಸ ಹತ್ತು ಸಾವಿರ ತಗೊಂಡು ಏನ್ ಪ್ರಯೋಜನ ನೀವು? ಇವತ್ತು ಕಾನಿಪ ಧ್ವನಿ ಒಬ್ಬೊಬ್ಬ ಸೈನ್ಯ ಆ ರೀತಿ ರೊಚ್ಚಿಗೆದ್ದಿದ್ದಾರೆ. ಜಾಸ್ತಿ ಬೇಡ, ಇನ್ನು ಕೇವಲ ಎರಡು ವರ್ಷದಲ್ಲಿ ನಮ್ಮ ಹಕ್ಕು ಏನು, ಇಡೀ ಪತ್ರಕರ್ತರು ಹಾಗೂ ಪತ್ರಕರ್ತರ ಕುಟುಂಬದವರ ಮಗದಲ್ಲಿ ಸಂತೋಷ ಸಂತೋಷ ಮೂಡೋವರೆಗೆ, ಅವರ ಮಗದಲ್ಲಿ ನಗು ಬರೋವರೆಗೆ ನಾನು ವಿಶ್ರಮಿಸುವುದಿಲ್ಲ. ಹಗಲು ರಾತ್ರಿ ನನ್ನ ಹೋರಾಟ ಸರ್ಕಾರದ ವಿರುದ್ಧ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳ್ತೀನಿ. ನಿಮ್ಗೆ ಯಾವನಾದ್ರೂ ನಕಲಿ ನಕಲಿ ಅಂದಿದಾನಂದ್ರೆ ಒಂದೆರಡು ಬಿಟ್ಟು ಅವನಿಗೆ ನಿಮ್ದೇನ್ ಡಾಕ್ಯುಮೆಂಟ್ಸ್ ಐತೆ ತೋರಿಸಿ. ಇಲ್ಲ ಅವ್ರಿಗೆ ದಮ್ಮಿದ್ದು ನಕಲಿ ಹೇಳ್ತಾರ, ಬಂದು ಎಲ್ಲಿ ನಕಲಿ ಐತೆ ಅಂತ ತೋರಿಸ್ಕೊಟ್ಟು ಏನ್ ಪಾಠ ಕಲಿಸ್ತೀರಲ್ಲ ನೀವು, ಬನ್ನಿ ಓಪನ್ ಚಾಲೆಂಜ್ ಮಾಡೋಣ. ಸ್ಮಶಾನವು ಘಮ ಘಮಿಸುತ್ತಿದೆ ಶವಗಳಿಗಿಟ್ಟ ಹೂಗಳಿಂದ, ಆದರೆ ಊರು ತುಂಬ ನಾರುತ್ತಿದೆ ಕೊಳೆತ ಕೆಟ್ಟ ಮನಸ್ಸುಗಳಿಂದ. ಆ ಕೊಳೆತ ಕೆಟ್ಟಂತ ಮನಸ್ಸುಗಳು ಇಂದಿಗೂ ಇನ್ನೆಂದಿಗೂ ನೀವುಗಳಾಗಲಿ ನಾನಾಗಲಿ ಆಗಬಾರದೆಂಬ ವಿನಂತಿ ನಿಮಗೆ ಮಾಡ್ತಾ ಇದ್ದೀನಿ.
ಬಹಳಷ್ಟು ವಿಚಾರಗಳು ಇನ್ನು ನಮ್ಮ ಸ್ವಾಮೀಜಿಯವರಿದ್ದಾರೆ ಮಾತಾಡಕ್ಕೆ. ಇವತ್ತು pen is mightier than sword ಅಂತೀವಿ, ಒಂದು ಹನಿ ಮಸಿ ಕೋಟ್ಯಾಂತರ ಜನರ ತಲೆ ಬಿಸಿ ಅಂತೀವಿ. ನಿಜ. ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಒಬ್ಬ ಪತ್ರಕರ್ತ ಸಾವಿರ ಭಯೋತ್ಪಾದಕರಿಗೆ ಸಮಾಂತರ ನಿಜ. ಇದಕ್ಕೆ ಕಾರಣ ಯಾರು? ನಮ್ಮ ಸರ್ಕಾರಗಳು. ನಮ್ಮನ್ನ ಏನ್ ದುಡಿಸ್ಕೊಳ್ತಾ ಇದಾರಲ್ಲೇ ಮಾಲೀಕರು, ವಾರ್ತಾ ಇಲಾಖೆ ಏನ್ ನೀತಿಗಳಿದಾವಲ್ಲ, ಮಾನದಂಡಗಳು, ಇವೆಲ್ಲ ಮಾರಕವಾಗಿ ತಮಗೆ ಬೇಕಾದಂತ ಅನುಕೂಲ ಸಿಂಧಕ್ಕೆ ಇಳಿದಿದ್ದಾವೆ. ಇದರ ವಿರುದ್ಧ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕಾಗಿದೆ. ನಮ್ಮ ಮೂಲಭೂತ ಖಂಡಿತವಾಗಿ ಪಡೆಯುವಂತ ಟೈಮ್ ಹತ್ರವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ ಹೇಳೋದ್ರ ಜೊತೆಗೆ ಇವತ್ತು ನಾನು ಕಾರ್ಯನಿರತ ಪತ್ರಕರ್ತರ ಧ್ವನಿ ಚಾರಿಟಬಲ್ ಟ್ರಸ್ಟ್, ಇವತ್ತು ನಮ್ಮ ಗೋವಿಂದ ಪೂಜಾರಿ ಅವರು ಒಂದು ಟ್ರಸ್ಟ್ ಮುಖಾಂತರ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ರು. ಇವತ್ತು ನಾನೊಬ್ಬ ಬಡವ, ನನಗೇನೂ ಇಲ್ಲ. ಇವತ್ತು ನೀವೆಲ್ಲ ಹೃದಯ ಶ್ರೀಮಂತಿಕೆಯನ್ನು ಕೊಟ್ಟಿರಲ್ಲ, ಇವತ್ತು ಮೂರು ಸಾವಿರ ಸದಸ್ಯರಲ್ಲಿ ನಾನು ಈ ಕಾರ್ಯಕ್ರಮ ಮುಗಿದ ಎರಡು ದಿನದ ತರುವಾಯ ಮುನ್ನೂರು ಜನ ನನ್ನ ಆತ್ಮೀಯ ಸ್ನೇಹಿತರೆ, ನನ್ನ ಸಂಘದಲ್ಲಿ ಸದಸ್ಯರಿದ್ದೀರಲ್ಲ, ನಿಮ್ಮನ್ನ ಒಪ್ಪಿಸಿ ಒಂದು ನೂರು ರೂಪಾಯಿ ಆ ಒಂದು ಟ್ರಸ್ಟಿಗೆ ನೀವು ದಾನ ಮಾಡಿ. ಆ ಟ್ರಸ್ಟಿಗೆ ದಾನ ಮಾಡೋದ್ರ ಮುಖಾಂತರ ಕೇವಲ ನೂರು ರೂಪಾಯಿ ಯಾವ್ದೋ ಗುಡಿ ಗುಂಡಾರಕ್ಕೋ ನೊಂದಂತವ್ರಿಗೆ ಕೊಟ್ಟಿರಂತ ಅನ್ಕೊಳ್ಳಿ, ಇಡೀ ನಮ್ಮ ಪತ್ರಕರ್ತರ ಕ್ಷೇಮಾಭಿವೃದ್ಧಿಗೆ, ಮರಣ ಹೊಂದಿದಂತ ಪತ್ರಕರ್ತರ ಕುಟುಂಬಕ್ಕೆ, ಮಾರಣಾಂತಿಕೆ ಕಾಯಿಲೆಗಳಿದಂತ ಪತ್ರಕರ್ತರಿಗೆ, ಆಕ್ಸಿಡೆಂಟ್ ಆದಂತ ಪತ್ರಕರ್ತರಿಗೆ ಧ್ವನಿಯಾಗಿ ನಮ್ಮ ಕಾನಿಪ ಧ್ವನಿ ನಾವೆಲ್ಲ ನಿಲ್ಲೋಣಂತ ಈ ಸಂದರ್ಭದಲ್ಲಿ ಈ ತಮಗೆ ಒಂದು ಮನಂತಿ ಮಾಡ್ತಾ ಇದ್ದೀನಿ. ಯಾವನ್ನು ಕೇಳೋದು ಬೇಡ ರೀ, ಹನಿ ಹನಿ ಗೂಡಿದ್ರೆ ಹಳ್ಳ, ಆ ತಾಕತ್ತು ನಮಗೆ ನಿಮಗೆ ಇದೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸಾಗಲೇಬೇಕನ್ನೋ ದೃಷ್ಟಿಯಿಂದ ಹೇಳೋದ್ರ ಜೊತೆಗೆ ಎಷ್ಟಿದ್ದರೇನು ಇಲ್ಲದಿದ್ದರೆ ದೇವರು ಹಾಜರಾತಿ ಕೂಗಿದ ಮೇಲೆ ಎಲ್ಲವನ್ನು ಬಿಟ್ಟು ಎಲ್ಲರನ್ನು ಬಿಟ್ಟು ಹೋಗಲೇಬೇಕು. ಅದಕ್ಕೂ ನೀವು ಹೊರತಲ್ಲ, ನಾನು ಹೊರತಲ್ಲ. ಮುನಿಸೇಕೆ ಮನವೇ ನಾಲ್ಕು ದಿನದ ಈ ಬದುಕೆಂಬ ಸಂತೆಯಲ್ಲಿ ಎಂಬ ಈ ಅರ್ಥಗರ್ಭಿತ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳೋ ಜೊತೆಗೆ ನಾವು ನೀವೆಲ್ಲ ಸೇರಿ ಇಡೀ ಪತ್ರಕರ್ತರಿಗೆ ಏನೆಲ್ಲ ಸಾಧ್ಯ ಐತನೋ ಮಾಡೋಣ. ಇವತ್ತು ಮೂರು ವರ್ಷ ಆದ್ರೂ ಸರ್ಕಾರದಿಂದ ಒಂದು ರೂಪಾಯಿ ನಾನು ಅನುದಾನ ಪಡೆದಿಲ್ಲ. ಇವತ್ತು ಆ ಕಡೆ ಸಂಘದವ್ರು ಮಾಡಕ್ ಆಗದಂತ ಕಾರ್ಯಕ್ರಮ ನಮ್ಮಿಂದ ಒಬ್ಬ ಬಡವನಿಂದ ಸಾಧ್ಯ ಆಗುತ್ತಂದ್ರೆ ನಿಮ್ಮೆಲ್ಲರ ಆಶೀರ್ವಾದ. ಏಳೆಂಟುನೂರು ಕಿಲೋಮೀಟರ್ ಇಂದ ಗಾಡಿಗಳು ಹಾಕೊಂಡು ಒಂದು ರೂಪಾಯಿ ನನ್ನಿಂದ ಆಶಿಸದೆ ಬಹಳಷ್ಟು ಜನಕ್ಕೆ ರಾತ್ರಿ ಮಲಗಕ್ಕೆ ಜಾಗ ಇಲ್ಲ, ರೂಮ್ಗಳು ಸಿಕ್ಕಲ್ಲ, ದಯಮಾಡಿ ಕ್ಷಮೆ ಕೋರ್ತಾ ಇದ್ದೀನಿ ನಿಮಗೆ.
ಇಲ್ಲಿ ಕೆಲವು ಅಸ್ತವ್ಯಸ್ತ ಆಗಿದೆ ನಿಜ, ಅದಕ್ಕೂ ಕ್ಷಮೆ ಕೋರ್ತಾ ಇದ್ದೀನಿ. ಮುಂದೆ ಇದಕ್ಕೆ ಯಾವುದಕ್ಕೂ ಅವಕಾಶ ಕೊಡಲ್ಲ. ಎಚ್ಚರಿಕೆಯಿಂದ ನಿಮ್ಮನ್ನೆಲ್ಲ ಸುರಕ್ಷಿತವಾಗಿ, ನಾನು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಸುಮಾರು ಎರಡು ಗಂಟೆವರೆಗೆ ಕಂಟಿನ್ಯೂ ಆಗಿ ಬರ್ತಾ ಇದ್ರೆ ಅವ್ರಿಗೆ ಎಲ್ಲೆಲ್ಲಿ ಬೇಕು ರೂಮಿನ ವ್ಯವಸ್ಥೆ ಮಾಡೋಕೆ ಟೈಮ್ ಹೋಗೋದು. ಮತ್ತೆ ಎದ್ದು ಇನ್ನು ನಾಲ್ಕು ಗಂಟೆ ಆಗಿಲ್ಲ ಅಷ್ಟೊತ್ತಿಗೆ ಫೋನ್ಗಳು, ಎದ್ದು ಸ್ನಾನ ಮಾಡಿ ನಮ್ಮ ಯಾರು ನಮ್ಮ ಗಂಗಾಧರ ಮೊದಲಿಯಾರ್ ಸಾರು ಬಹಳಷ್ಟು ಗಣ್ಯಾತಿಗಣ್ಯಗಳು ರೈಲ್ವೆ ಸ್ಟೇಷನ್ ಅಲ್ಲಿ ಆದ್ರು. ನಮ್ಮ ಜಗಳೂರು ಲಕ್ಷ್ಮಣರು. ನಾನು ಫಾರೆಸ್ಟ್ ಹೈವೇಲಿದ್ದೆ, ಅಲ್ಲಿಂದ ನಾಲ್ಕು ನಾಲ್ಕುವರೆಗೆ ಎದ್ದು ನಾನು ರೈಲ್ವೆ ಪ್ಲಾಟ್ಫಾರ್ಮ್ಗೆ ಹೋಗಿ ಕಾರ್ ತಗೊಂಡು ಅವ್ರನ್ನ ಎಲ್ಲೆಲ್ಲಿ ಬಿಡ್ಬೇಕು. ಇವತ್ತು ಒಂದು I V ಸಿಗ್ಲಿಲ್ಲ ರೀ ನಮ್ಮ ಯಾರಿಗೆ, ಗಂಗಾಧರ್ ಮೊದಲಿಯಾರ್, ಬಹಳಷ್ಟು ನೋವಾಯ್ತು. ಕಡೆಗೆ ನಾನು ಉಳ್ಕೊಂಡಂತ ಫಾರೆಸ್ಟ್ ಹೈವೇಲಿ ಗಂಗಾಧರ್ ಮೊದಲಿಯಾರ್ ಸರ್ನ ಕೆಲವು ಸಿಂಗರ್ನ ನಮ್ಮ ಅತಿಥಿಗಳನ್ನ ಕರ್ಕೊಂಡು ಅವ್ರನ್ನ ಬಿಟ್ಟು ಕೆಲವು ಪಾಪ ನಮ್ಮ ಇಲ್ಲಿ ಯಾವುದು ಟಾಪ್ ಲಾಡ್ಜ್ ಇದೆ ಅಂತ ರಾಜ್ಯದ ಇಪ್ಪತ್ತೆಂಟು ಮೂವತ್ತು ವರ್ಷ ಕನ್ನಡಪರದಲ್ಲಿ ದುಡಿದಂತ ನಮ್ಮ ಜಗಳೂರು ಸರ್ ಇರ್ಬೋದು, ನಮ್ಮ ಚಿಕ್ಕಲ ಸರ್ ಸಂಯುಕ್ತ ಕರ್ನಾಟಕದಲ್ಲಿ ಇಪ್ಪತ್ತಾರು ವರ್ಷ ದುಡಿದರೆ ಅಂಥವ್ರನ್ನೆಲ್ಲ ಒಂದು ಸಣ್ಣ ಲಾಡ್ಜಲ್ಲಿ ನನ್ನ ಪ್ರೀತಿಗೆ, ನಿಮ್ಮೆಲ್ಲರ ಪ್ರೀತಿಗೆ ಬಂದು ಅವು ಯಾವ ಇರ್ತಾ ಇಲ್ಲ, ಆ ರೀತಿಯಾಗಿ ನಿಮ್ಮ ಮುಂದೆ ಇದ್ದಾರೆ. ಇದೇ ನಮ್ಮ ಆಸ್ತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದಕ್ಕೆಲ್ಲ ಬಂದಿದ್ದೀರಿ, ನಿಮ್ಗೆ ಯಾವತ್ತೂ ಚಿರಋಣಿ. ನನಗೇನು ನನಗೆ ಜೀವನದಾಗ ಆಸೆ ಇಲ್ಲ, ಆಸ್ತಿ ಅಂತಸ್ತು, ನನಗೆ ಪ್ರಚಾರ, ನಾನು ಯಾವ ಇವತ್ತಿಗೂ ಒಂದು ಚಾನಲ್ಗೆ ಒಂದು ಪತ್ರಿಕೆ ನನ್ನ ಬಗ್ಗೆ ಬರಿ ಅಂತ ಹೇಳಿದ್ರೆ ನನಗೆ ಅದರ ಅವಶ್ಯಕತೆ ಇಲ್ಲ. ಇವತ್ತು ಸೋಷಿಯಲ್ ಮೀಡಿಯಾದಾಗ ಆ ರೀತಿ ನಮ್ಮನ್ನು ಬೆಳೆಸ್ತಾ ಇದ್ದಾರೆ. ಇವತ್ತಿಗೂ ನಮ್ಮನ್ನ ಯಾವ ದೊಡ್ಡ ಪತ್ರಿಕೆ ಚಾನಲ್ಗಳು ಅದರ ಅವಶ್ಯಕತೆ ಇಲ್ಲ ರೀ. ನಾವು ಮಾಡೋ ಕೆಲಸ ಸ್ವಚ್ಛತೆ ಇರಬೇಕು, ನಾಲ್ಕು ಒಳ್ಳೆ ಕೆಲಸ ಆಗ್ಬೇಕು, ಅವತ್ತು ನಮಗೆ ತೃಪ್ತಿ. ಇದು ಹಾಗೆ ಆಗ್ತದೆ. ನಿಮ್ಮಿಂದೆ ಕೊನೆಯವರೆಗೆ ನಾ ಇರ್ತೀನಿ. ನಾನು ಉಸಿರಿರೋವರೆಗೆ ಪತ್ರಕರ್ತರ ಮೂಲಭೂತ ಏನು ಇವತ್ತು ಆಗಿಲ್ಲ ಸ್ವಾತಂತ್ರ್ಯ ಬಂದಾಗಿಂದ, ಇನ್ನು ಕೇವಲ ಎರಡು ವರ್ಷದಲ್ಲಿ ಯಾವ ರೀತಿ ಮಹತ್ತರ ಬದಲಾವಣೆ, ಕ್ರಾಂತಿಕಾರಿಕ ಹೆಜ್ಜೆ, ಕ್ರಾಂತಿಕಾರಿಕ ರೀತಿ ನೀತಿಗಳು ಆಗ್ತಾವ ಅಂದ್ಬಿಟ್ಟು ನಿಮಗೆ ಖಂಡಿತವಾಗಿ ತೋರಿಸ್ತದೆ. ನೀವೆಲ್ಲ ಧೈರ್ಯವಾಗಿ ಮುನ್ನುಗ್ರಿ ಅಂತ ಹೇಳೋ ಜೊತೆಗೆ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಇವತ್ತೇನು ಬಹಳಷ್ಟು ನಮ್ಮ ಸ್ನೇಹಿತರು ಆರ್ಗನೈಸ್ ಮಾಡಿದ್ದಾರೆ. ಮೂರೇ ಮೂರು ಜನ ಇವತ್ತು ಭಟ್ಕಳದ ನಮ್ಮ ದನಿ ಸಾಬಣ್ಣ, ಉಲ್ಲಾಸ್, ಜೊತೆಗೆ ಶಂಕರ್, ಇವರೆಲ್ಲ ಆ, ಶ್ರಮದಿಂದ ತಾವೆಲ್ಲ ಸೇರಿದ್ವಿ. ಇವತ್ತೊಂದು ಒಳ್ಳೆ ಊಟದ ವ್ಯವಸ್ಥೆ ಇದೆ, ಸಾಯಂಕಾಲ ಒಬ್ಬ ಸ್ನಾಕ್ಸ್ ಗೀಕ್ಸ್ ಎಲ್ಲ ಇದೆ, ಬೆಳಗ್ಗೆ ಒಳ್ಳೆ ಟಿಫನ್ ಆಯ್ತು. ಒಳ್ಳೊಳ್ಳೆ ಸಿಂಗರ್ ರಾಜ್ಯ ಮಟ್ಟದಿಂದ ಅಂತಂತ ಸಿಂಗರ್ಸು, ಅಂತಂತ ಕಲಾವಿದರು, ಕಾಸರಗೋಡಿಂದ ಡ್ಯಾನ್ಸ್ ಅಂತಂತ ಅದ್ಭುತ ಪ್ರತಿಭೆಗಳನ್ನ ಕರೆಸಿದ್ರು. ಬರೇ ನಿಮಗೆ ಮಾತಲ್ಲ, ಅದ್ರ ಜೊತೆಗೆ ಒಳ್ಳೆ ಗಾಯ. ಇದೇ ತಿಂಗಳು ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಸೋಮವಾರದಂದು ಪತ್ರಕರ್ತರ ಜಿಲ್ಲಾ ಸಮಾವೇಶ ಹಾಗೂ ಸಂವಾದ ಕಾರ್ಯಕ್ರಮ ಮುರುಘಾ ಮಠದಲ್ಲಿ ಮುರುಘಾ ಶರಣರು ಒಪ್ಪಿಗೆ ಸೂಚಿ ಎಲ್ಲ ನೋಡ್ತಾ ಅವತ್ತು ಸಂತೋಷ್ ಹೆಗಡೆ ಸಾಹೇಬರು ಸಾವಿರ ಜನ ವಿದ್ಯಾರ್ಥಿಗಳೊಂದಿಗೆ ಮುರುಘಾ ಮಠ ಚಿತ್ರದುರ್ಗದಲ್ಲಿ ಕಾರ್ಯಕ್ರಮ ಇದೆ. ಯಾರ್ಯಾರಿಗೂ ತಮಗೆ ಅದರಲ್ಲಿ.